ಯಲ್ಲಾಪುರ ಗ್ರಾಮದೇವಿ ಜಾತ್ರೆಗೆ ಮೊದಲ ದಿನವೇ ಹರಿದು ಬಂದ ಜನಸಾಗರ. ಪಟ್ಟಣದ ದೇವಿ ಮೈದಾನದಲ್ಲಿ ಗ್ರಾಮದೇವಿ ಜಾತ್ರೆ ನಿಮಿತ್ತ ನಿರ್ಮಿಸಲಾದ ಕಂಚಿ ದೇವಾಲಯ ಮಾದರಿಯ ಅತ್ಯಾಕರ್ಷಕ ಅದ್ದೂರಿ ಜಾತ್ರಾ ಗದ್ದುಗೆಯಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಶ್ರೀ ಗ್ರಾಮದೇವಿಯರಿಗೆ ಪೂಜಾ ಕೈಂಕರ್ಯ, ಭಕ್ತರಿಂದ ಸೇವೆ ಸಮರ್ಪಣೆಗಳನ್ನು ಗುರುವಾರ ಬೆಳಗ್ಗೆಯಿಂದಲೇ ಆರಂಭವಾಗಿದ್ದು, ಭಕ್ತಾದಿಗಳು ಉಡಿ, ಹಣ್ಣು, ಕಾಯಿ, ತುಲಾಭಾರ ಸೇರಿದಂತೆ ಅನೇಕ ಸೇವೆಗಳನ್ನು ಸಲ್ಲಿಸುತ್ತಿರುವ ದೃಶ್ಯ ಫೆಬ್ರವರಿ 12ರಂದು ರಾತ್ರಿ 9 ಗಂಟೆವರೆಗೂ ಕಂಡು ಬಂದಿತು. ಭಕ್ತರು ಸಾಲುಗಟ್ಟಿ ಸರತಿ ಸಾಲಿನಲ್ಲಿ ಶ್ರೀದೇವರ ದರ್ಶನ ಪಡೆಯಲು ನಿಂತಿದ್ದರು. ಅವರಿಗೆ ಯಾವುದೇ ತೊಂದರೆ ಆಗದಂತೆ ಉತ್ತಮ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಗ್ರಾಮದೇವಿಯ ದರ್ಶನಕ್ಕೆ ಜನಸಾಗರವೇ ಹರಿದು ಬರುತ್ತಿದೆ. ಆರ್ಎಸ್ಎಸ್ ಪ್ರಮುಖರಾದ ಮಂಗೇಶ್ ಬೆಂಡೆ, ಗೋವಾದ ಎಂಜಿಪಿ ಪಕ್ಷದ ದುರ್ಗಾದತ್ ಕಾಮತ್, ಬಿಜೆಪಿ ಪ್ರಮುಖರಾದ ಗಣೇಶ್ ಕಾರ್ಣಿಕ್, ಮುಂಬಯಿಯ ನಂದಕುಮಾರ್ ಕೂದಲೆ, ಹೈಕೋರ್ಟ್ ನ್ಯಾಯಾಧೀಶ ಎ.ಪಿ. ಹೆಗಡೆ, ನ್ಯಾಯಾಧೀಶ ದೇವರಾಜ್, ಹೆಸ್ಕಾಂ ವಿಭಾಗೀಯ ಅಧಿಕಾರಿ ದೀಪಕ್ ಕಾಮತ್ ಹಾಗೂ ಯಲ್ಲಾಪುರ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಹರ್ಷಭಾನು, ಹೊಸದಿಗಂತದ ಚೀಫ್ ಬ್ಯೂರೋ ವಿಠಲ್ದಾಸ್ ಕಾಮತ್ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಗಣ್ಯರು, ಅಧಿಕಾರಿಗಳು, ವಿವಿಧ ಊರಿಗೆ ವರ್ಗಾವಣೆಗೊಂಡ ನೌಕರರು ಸೇರಿದಂತೆ ಸುಮಾರು 15,000ಕ್ಕೂ ಅಧಿಕ ಜನರು ಆಗಮಿಸಿ ಉಡಿ ಸೇವೆ ಸಲ್ಲಿಸಿದ್ದಾರೆ. ಒಟ್ಟು 25,000 ಜನರು ಶ್ರೀದೇವಿಯರ ದರ್ಶನ ಪಡೆದರು ಎಂಬುದಾಗಿ ಮಾಹಿತಿ ಲಭ್ಯವಾಗಿದೆ. ಗುರುವಾರದಿಂದ ಪಟ್ಟಣದ ಅರಣ್ಯ ಇಲಾಖೆಯ ಹಳೆ ಕಟ್ಟಿಗೆ ಡಿಪೋದ ಬಳಿ ಜಾತ್ರೆಗೆ ಆಗಮಿಸಿದ ಭಕ್ತರಿಗೆಂದು ವಿವಿಧ ಸಂಘ ಸಂಸ್ಥೆಗಳ ದಾನಿಗಳ ನೆರವಿನಿಂದ ಅನ್ನ ಸಂತರ್ಪಣೆ ಆಯೋಜಿಸಲಾಗಿದ್ದು, ಸಾವಿರಾರು ಜನರು ಆಗಮಿಸಿ ಅನ್ನ ಪ್ರಸಾದ ಸ್ವೀಕರಿಸಿದರು. ಹಾಗೂ ಜಾತ್ರಾ ಪೇಟೆಯು ರಂಗು ಪಡೆದುಕೊಂಡಿದ್ದು, ಆಕರ್ಷಕ ವಿವಿಧ ವಿನ್ಯಾಸದ ವಸ್ತುಗಳು, ಬಳೆಗಳು ಸೇರಿದಂತೆ ಜನರ ಆಕರ್ಷಿಸುವಲ್ಲಿ ಯಶಸ್ವಿಯಾಗುತ್ತಿವೆ.
ರಮಣ.